ಪ್ರಕರಣದ ಆರೋಪಿಗಳದ್ದು ಏನಾಯಿತು ನ್ಯಾಯಾಂಗ ಬಂಧನ?
ನೋಡಿ, ನಿನ್ನೆ ಮಂಗಳೂರಿನಲ್ಲಿ ಮಂಗಳೂರಿನ ಕೆ ಎಸ್ ಆರ್ ಟಿ ಸಿಯ ಪಕ್ಕ ಒಂದು ಯುನಿಸೆಕ್ಸ್ ಸೆಲೂನ್ಗೆ ಅಲ್ಲಿ ಕಾನೂನು ಬಾಹಿರ ಚಟುವಟಿಕೆ ನಡೀತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ ದಾಳಿಯಾಗಿದೆ ಅಂತ ಹೇಳಿ ಕೆಲವೊಂದು ವ್ಯಕ್ತಿಗಳನ್ನು, ಮುಖ್ಯವಾಗಿ ಪ್ರಸಾದ್ ಅತ್ತಾವರ ಮತ್ತು ಇತರರನ್ನ ಬಂಧಿಸಿ ಇವತ್ತು ನ್ಯಾಯಾಲಯಕ್ಕೆ ಹಾಜರುಪಡಿಸಿದರು. ಅವರ ವಿರುದ್ಧ ಜಾಮೀನಿಗೆ ಅರ್ಹವಲ್ಲದ ಕೆಲವು ಪ್ರಕರಣಗಳನ್ನು ಹಾಕಿದ್ದಾರೆ ಪೊಲೀಸರು. Section one nought nine of B N S, ಅಂದರೆ ಹಿಂದಿನ three nought seven attempt to murder ಕೇಸನ್ನು ಕೂಡ ಹಾಕಿದ್ದಾರೆ. ಅಥವಾ ದೊಂಬಿ ಮಾಡಿದ್ದಾರೆ, ಗಲಭೆ ಮಾಡಿದ್ದಾರೆ, ಡಕಾಯಿತ್ ಮಾಡಿದ್ದಾರೆ ಅನ್ನುವಂಥ ಒಂದು ಸೆಕ್ಷನ್ಗಳನ್ನು ಹಾಕಿ ಪ್ರಕರಣವನ್ನು ದಾಖಲಿಸಿರುವುದರಿಂದ, ಅದು ಸೆಷನ್ಸ್ ಟ್ರಯಲ್ ಅಲ್ಲಿ ನಡೀಬೇಕಾದಂತಹ ಪ್ರಕರಣ ಆಗಿರುವುದರಿಂದ ಇವತ್ತು ಎಲ್ಲ ಆರೋಪಿಗಳನ್ನು, ಹದಿನಾಲ್ಕು ಆರೋಪಿಗಳನ್ನು ಕೂಡ ಮಾನ್ಯ ಜೆಎಂಎಫ್ಸಿ ಆರನೇ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿರುವುದರಿಂದ, ಇದು ಸೆಷನ್ ನ್ಯಾಯಾಲಯದಲ್ಲಿ ನಡೆಯಬೇಕಾದಂತಹ ಪ್ರಕರಣ ಆಗಿರುವುದರಿಂದ ಮಾನ್ಯ ನ್ಯಾಯಾಲಯ ಇವತ್ತು ಆ ಜಾಮೀನಿನ ವಿಷಯ, ನಾವು ಅದರಲ್ಲಿ ಜಾಮೀನು ಅರ್ಜಿಯನ್ನು ಕೂಡ ಹಾಕಲಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಜಾಮೀನು ಸಿಗುವಂತ ಪ್ರಕರಣ ಅಲ್ಲ ಅದು ಜೆಎಂಎಫ್ಸಿ ಕೋರ್ಟ್ನಲ್ಲಿ. ಆ ಕಾರಣಕ್ಕೆ ಮಾನ್ಯ ನ್ಯಾಯಾಲಯ ಇವತ್ತು ಎಲ್ಲ ಆರೋಪಿಗಳನ್ನು, ಎಲ್ಲ ಹದಿನಾಲ್ಕು ಆರೋಪಿಗಳನ್ನ ದಿನಾಂಕ ಏಳು ಎರಡು ಇಪ್ಪತ್ತ ಐದರವರೆಗೆ ನ್ಯಾಯಾಂಗ ಬಂಧನಕ್ಕೆ ಒದಗಿಸಿ ಆದೇಶವನ್ನು ಮಾಡಿದ್ದಾರೆ. ಈಗ ಅದು ಲೀಗಲ್ ಪ್ರಾಸೆಸ್ ಅಲ್ಲಿ ಇರ್ತದೆ. ಯಾಕಂತ ಹೇಳಿದ್ರೆ ಈಗ ಅದನ್ನ ಅದರದೆಲ್ಲ ಏನೆಲ್ಲ ಆಗಿದೆ ಅದರೆಲ್ಲ ವಿವರಗಳನ್ನ ನಾವು ನಾಳೆ ಕೋರ್ಟ್ನಿಂದ ಸರ್ಟಿಫೈಡ್ ಕಾಪಿ ತೆಗಿತೇವೆ. ನಾವು ತೆಗೆದಾಗ್ಬಿಟ್ಟು ಅದನ್ನ ಮಾನ್ಯ ಸೆಷನ್ಸ್ ನ್ಯಾಯಾಲಯದಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಜಾಮೀನು ಅರ್ಜಿಯನ್ನು ನಾವು ಹಾಕುವವರಿದ್ದೇವೆ ಮುಂದಿನ ದಿನದಲ್ಲಿ.
ಈಗ ಇವರು ಅತ್ತವರಿಗೆ ಹುಷಾರಿಲ್ಲ ಅಂತ ಹೇಳ್ತಾ ಇದ್ರು ಅವರು.
ಹೌದು, ಆ ಬಗ್ಗೆ ಕೂಡ ನಾವು ಪ್ರಸ್ತಾಪ ಮಾಡಿದ್ದೇವೆ. ಅಂದ್ರೆ ಅವರನ್ನ ನಿನ್ನೆ ಈ ಘಟನೆ ಆಗಿದೆ ಎನ್ನುವಂತ ಸ್ಥಳದಿಂದ ಅವರನ್ನೇನು ಅರೆಸ್ಟ್ ಮಾಡಿದ್ದಲ್ಲ, ಅವರ ಮನೆಯಿಂದ ಅರೆಸ್ಟ್ ಮಾಡಿದ್ದು ಅನ್ನುವಂತ ಮಾಹಿತಿಯನ್ನು ಅವರು ನ್ಯಾಯಾಲಯಕ್ಕೆ ಒದಗಿಸಿದ್ದಾರೆ. ಅದರ ಜೊತೆಗೆ ಅವರಿಗೆ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೂಡ ಆಗಿತ್ತು. ಮುಂದಿನ ಟ್ರೀಟ್ಮೆಂಟ್ ಬೇಕು ಅಂತ ಹೇಳಿ ನಾವು ನ್ಯಾಯಾಲಯದಲ್ಲಿ ಮನವಿಯನ್ನ ಮಾಡಿದ್ದೇವೆ. ಆ ಬಗ್ಗೆ ಅದನ್ನು ಪರಿಗಣಿಸಬಹುದು ಅಂತ ಹೇಳಿ ಕೂಡ ನ್ಯಾಯಾಲಯ ಹೇಳಿದೆ.
ಯಾವ ಜೈಲಿಗೆ ಕಳಿಸಿದರು?
ಅಲ್ಲ, ಈಗ ಜುಡಿಷಿಯಲ್ ಕಸ್ಟಡಿ ಅಂತ ಮಾಡಿದ್ದಾರೆ. ಈಗ ಜುಡಿಷಿಯಲ್ ಕಸ್ಟಡಿ ಕೊಟ್ಟಿರುವುದನ್ನು ಈಗ ಮಂಗಳೂರು ಕೇಂದ್ರ ಕಾರಾಗೃಹಕ್ಕೆ ಅವರನ್ನು ಕಳಿಸಬೇಕಾಗುತ್ತೆ. ಮತ್ತೆ ಅಲ್ಲಿನ ಏನಾದರೂ ಸಮಸ್ಯೆಗಳಿದ್ದಲ್ಲಿ ಅವರನ್ನ ನ್ಯಾಯಾಲಯದ ಆದೇಶ ಮೇರೆಗೆ ಬೇರೆ ಜೈಲಿಗೆ ಕಳಿಸುವಂತ ವ್ಯವಸ್ಥೆಗಳಾಗಬಹುದು. ಈವರೆಗೆ ಅಂತದ್ದು ಏನಿಲ್ಲ. ಈವರೆಗೆ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒದಗಿಸಿದ್ದಾರೆ.
Thanks.